ಆಯಿತು ನಿನ್ನೆ ತಾನೇ ನಾನು ಮಾತಾಡ್ಸ್ಕೊಂಡು ಹೋಗಿದ್ದೆ ಕಾವ್ಯ ಗ್ರಹಣಲ್ಲಿ ರಾಮನಗರಡ್ಡು ಮತ್ತು ಇವರು ಅಂಗಡಿ ಕಂಡು ಕಾಫಿ ಕುಡಿತಾ ಇದ್ದರು ನಿನ್ನೆ ವಿಶ್ ಮಾಡ್ಕೊಂಡೆ ಬೆಳಗ್ಗೆ ಗೊತ್ತಾಗಿ ಇವರು ಇಲ್ಲದಾಗಿ ಒಂಥರ ಶಾಕ್ ಆಯಿತು ಭಗವಂತ ಭವಿಷ್ಯ ನಾನು ಒಂದೇ ಮಾತು ಕೇಳೋದು ಇಡೀ ಕುಟುಂಬಕ್ಕೆ ಒಂದು ದುಃಖ ತರ್ಕೊಳ್ತಕ್ಕಂಥ ಶಕ್ತಿ ಕೊಡಲಿ ಬಹುಶಃ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಆಘಾತ ಅಂತ ಹೇಳ್ಬೋದು ಅವರ ಒಂದು ಹೋರಾಟ ಅವರ ಒಂದು ಪ್ಲಾನು ನಮಗೆಲ್ಲ ಒಂದು ಉಚ್ಚೋಜನೆ ಕೊಡ್ತಾ ಇದ್ದರು ನಾನು ಕೂಡ ಸಾಕಷ್ಟು ಮೀಡಿಯಾದಲ್ಲಿ ಕೂಡ ಕೇಳಿದ್ದೆ ಅವರ ಮಾರ್ಗದರ್ಶನ ತಗೋತೀನಿ ಕೂಡ ಹೇಳಿದ್ದೆ ಸಾಕಷ್ಟು ಬಾರಿ ಹೇಳಿದರು ಹಿಂದೆ ದಾಟಿಲಿ ವರ್ಕ್ ಮಾಡ್ತಿದ್ದೀರಿ ಒಳ್ಳೆಯದಾಗಲಿ ಅಂತ ಕೂಡ ಹೇಳಿದರು ಇವತ್ತು ಅವರಿಲ್ಲ ಕಾರಣಕ್ಕೂ ಅಷ್ಟು ನಮ್ಮ ತಾಲೂಕು ತುಂಬ ದುಃಖದಲ್ಲಿದೆ ಬಹುಶಃ ಆ ಕುಟುಂಬಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರಿಗೆ ಎಲ್ಲ ನಾಯಕರಿಗೆ ಆ ದುಃಖನ ತಡ್ಕೊಳ್ಳತಕ್ಕಂಥ ಶಕ್ತಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಅವರ ಆತ್ಮಶಾಖೆ ಆತ್ಮಕ್ಕೆ ಶಾಂತಿ ಸಿಗಲಿ ಭಗವಂತ ಒಳ್ಳೇದು ಮಾಡಲಿ ಅವ್ರಿಗೆ ಆತ್ಮಕ್ಕೆ ಅಂತ ಹೇಳ್ತಾ ಈ ದುಃಖನ ಪಡ್ತಕ್ಕಂಥ ಶಕ್ತಿ ಇಡೀ ತಾಲೂಕು ಜನರಿಗೆ ಕೊಡಲಿ ಅಂತ ನಾನು ಕೇಳ್ಕೊಳ್ತೇನೆ ಎಲ್ಲೊಂದು ಕಡೆ ರಾಜಕೀಯ ವ್ಯಕ್ತಿಗಳಿಗೆ ಒತ್ತಡಗಳು ಜಾಸ್ತಿ ಆಗಿವೆ ಅದರಿಂದ ಈ ಥರ ಏನಾದರೂ ಸಂಭವಗಳ ಖಂಡಿತವಾಗ್ಲೂ ಅದು ನನಗೂ ಅದು ಎಲ್ಲೋ ಒಂದು ಕಡೆ ಅನಿಸ್ತು ಲಾಸ್ಟ್ ಫಿಫ್ಟೀನ್ ಡೇಸ್ ಬ್ಯಾಕ್ ಸುತ್ತ ಕೂಡ ಯಾಕಣ್ಣ ವೀಕ್ ಆಗ್ತೀವಿ ಅಂತ ಕೇಳಿದೆ ಏ ಇಲ್ಲವ ಇಲ್ಲ ಮತ್ತೆ ಚೆನ್ನಾಗಿದ್ದೀನಿ ಅಂತ ಕೂಡ ಅನ್ಬ ಬಹುಶಃ ಎಲ್ಲೋ ಕಡೆ ಈ ರಾಜಕಾರಣದಲ್ಲಿ ಈ ರಾಜಕೀಯ ಒತ್ತಡಗಳು ನಮ್ಮ ಲೈಫ್ ಸ್ಟೈಲು ಎಷ್ಟೊತ್ತಿಗೂ ಮಲಗೋದು ಎಷ್ಟೊತ್ತಿಗೂ ಎದ್ದೇಳೋದು ಎಷ್ಟೊತ್ತಿಗೂ ಊಟ ಮಾಡೋದು ಇವೆಲ್ಲ ಆರೋಗ್ಯಕ್ಕೆ ತೊಂದರೆ ಕೊಡ್ತವೆ ಯಾಕಂದರೆ ನಾವು ಕೂಡ ಅನ್ಭೋಗಿಸ್ತಾ ಇದ್ದೀವಿ ಅದನ್ನು ಬಹುಶಃ ನನ್ನೇ ಇದ್ದ ವ್ಯಕ್ತಿ ಇವತ್ತಿಲ್ಲ ಅಂತಂದರೆ ಅದು ಭವಿಷ್ಯ ನಾವು ಇರ್ತಕ್ಕಂಥವರೆಲ್ಲರೂ ನಾವು ಎಚ್ಚೆತ್ತುಕೊಬೇಕು ಯಾವುದು ಶಾಶ್ವತ ಅಲ್ಲ ಅಂತ ಬರೀ ರಾಜಕಾರಣದಲ್ಲಿ ಅವರು ಇವರು ಎಲ್ಲ ಒದ್ದಾಡ್ಸಾಯ್ತೀವಿ ಯಾವುದೂ ಶಾಶ್ವತ ಅಲ್ಲ ಖಂಡಿತವಾಗಿ ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ನಮ್ಮ ಶಾಶ್ವತ ಅಂತ ಹೇಳ್ಬೋದು ಬಟ್ ನೀಲ್ಕಂಠಗೌಡರು ಇವತ್ತಿಲ್ಲ ಅಂತಂದರೆ ಅದೊಂದು ಇದು ಬಿಗ್ ಶಾಕ್ ಇತ್ತು ಅಲ್ಲು ನೀಲಕಂಠವರು ಅವ್ರದ್ದೇ ಆಗ್ತಕ್ಕಂಥ ಕೆಲವು ಇದು ಮಾಡಿದ್ದಾರೆ ಖಂಡಿತವಾಗ್ಲೂ ಯಾಕೋ ಒಂಥರ ದುಃಖ ತರ್ಕಳಕ್ಕಾಗ್ತಾಯಿಲ್ಲ ಅದು ಬೆಳಗ್ಗೆನೇ ಗೊತ್ತಾಯಿತು ಸೆಷನ್ ಮುಗಿಸ್ಕೊಂಡು ನೇರವಾಗಿ ಇಲ್ಲಿ ಬಂದ್ವಿ ಇದರಲ್ಲಿ ನಮ್ಮದಲ್ಲಿ ಯಾವುದೂ ಪಕ್ಷಭೇದ ಇಲ್ಲದೆ ವ್ಯಕ್ತಿ ಆರಾತ್ಮಕ ಶಾಂತಿ ಸಿಗಲಿ ಅಂತ ದೇವರನ್ನ ಕೇಳ್ಕೊಂತೇವೆ ದ್ವೇಷ ರಾಜಕಾರಣ ಬೇಡ ಅಂತ ಯಾವುದೇ ಕಾರಣಕ್ಕೂ ದ್ವೇಷ ರಾಜಕಾರಣ ಬೇಡ ಮುಂದಿನ ಹೋಗಿ ಯಾರಿಗೂ ಬೇಡ ಹೆಲ್ತಿ ಎಲ್ತಿ ಹೆಲ್ತಿ ಅಷ್ಟೇ ಹೆಲ್ತಿ ನಮ್ಮ ಮುಳಬಾಗಲ ತಾಲೂಕಲ್ಲಿ ಆ ಥರ ಇಲ್ಲ ಬೇರೆ ತಾಲೂಕು ಹೋಲಿಕೆ ಮಾಡಿದ್ರೆ ನಮ್ಮ ಮುಳುಬಾಗಲ ತಾಲೂಕಲ್ಲಿ ಆ ಥರ ದ್ವೇಷ ರಾಜಕಾರಣ ಇಲ್ಲ நாவெல்ல வந்தே அபிவது விச்சாரக்கு நான் நாவெல்லாம் வந்தேன் தேவ் ஆ குபக்கே துக்கி கொண்டு அந்த கேள்வி தேங்க்யூ